ಇಂದು ಶ್ರೀ ಆವುಗೇಶ್ವರ ತಪೋಧಾಮ ಪರದೇಶಿ ಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಸಮಸ್ತ ಸದ್ಭಕ್ತರು ಯಶಸ್ವಿಯಾಗಿ ನೆರವೇರಿಸಿದ್ರು ಕಾರ್ಯಕ್ರಮದಲ್ಲಿ ಚರ್ಚೆಯಾದಂತಹ ವಿಷಯಗಳನ್ನು ನೋಡುವುದಾದರೆ ಶ್ರೀಮಠದ ನೂತನ ಸಮಿತಿಯ ರಚನೆ ಮಾಡಲಾಯಿತು ದಾಸೋಹ ಸೇವಾ ಸಮಿತಿ ಕಾರ್ಯಕ್ರಮ ಸೇವಾ ಸಮಿತಿ ಕಾರ್ಯಕ್ರಮ ಸಲಹಾ ಸಮಿತಿ ಮಹಿಳಾ ಸೇವಾ ಸಮಿತಿ ಯುವ ಸೇವಾ ಸಮಿತಿ ಶ್ರೀಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ನಡೆಸಲು ನಿರ್ಣಯಿಸಲಾಗಿದೆ ಕಾರ್ತಿಕೋತ್ಸವದ ದಿನ ಬೆಳಗ್ಗೆ ಆರು ಗಂಟೆಗೆ ಉಭಯ ಗುರುಗಳ ಕರ್ತೃ ಗದ್ದುಗೆ ಮಹಾ ರುದ್ರಾಭಿಷೇಕ ಹಾಗೂ ಒಂಬತ್ತು ಗಂಟೆಗೆ ರುದ್ರ ಹೋಮ ಮಹಾಮೃತ್ಯುಂಜಯ ಹೋಮ ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ರಂಗೋಲಿ ಸ್ಪರ್ಧೆ ಸಾಯಂಕಾಲ ಐದು ಗಂಟೆಗೆ ನೂತನ ಶ್ರೀಮಠದ ಕಟ್ಟಡದ ಅಡಿಗಲ್ಲು ಪೂಜಾ ಸಮಾರಂಭ ಆರು ಗಂಟೆಗೆ ಧರ್ಮ ಸಮಾರಂಭ ಏಳು ಮೂವತ್ತಕ್ಕೆ ದೀಪೋತ್ಸವ ಚಾಲನೆ ಹಾಗೂ ಮಹಾಪ್ರಸಾದ ಜರುಗಲಿದೆ ಎಲ್ಲಾ ಕಾರ್ಯಕ್ರಮಗಳು ಶ್ರೀ ಮಠದ ಉಡಿಯರಾದ ಪರಮಪೂಜ್ಯ ಶ್ರೀ ಶಿವಯೋಗಿ ಮಹಾಸ್ವಾಮಿಗಳ ದಿವ್ಯ ಸಾನಿಧ್ಯದಲ್ಲಿ ನಡೆಯಲಿದೆ ಪೂರ್ವಭಾವಿ ಸಭೆಯಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಎಸ್ಎನ್ ಬಸವರೆಡ್ಡಿ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷ ರಮೇಶ್ ಮಸೀಹಾಳ ಕಾಸುಗೌಡ ಜಲಕತ್ತಿ ಮಹಾಂತೇಶ್ ವಂದಾಲ ಶಂಕರಗೌಡ ಪಾಟೀಲ್ ರೆಹಮಾನ್ ಕನಕಲ್ ಮುರುಗೇಂದ್ರಯ್ಯ ಇಂಡಿ ಶಿವು ಆತನೂರ್ ರಮೇಶ್ ಮಾಳನೂರ್ ಕಾಸಯ್ಯ ಸದಯ್ಯನ ಮಠ ನಾನಾಗೌಡ ಎರನಾಳ ಶಿವರಾಯ ಮಸಬಿಹಾಳ ಶಿವರಾಯ ಮಸಬಿನಾಳ ಸಿದ್ದು ಆನಂದಿ ಗೋವಿಂದ ಸಿಂಧೆ ಸೋಮು ದೇವೂರ್ ಬೇವಣಗಾಂವ್ ಪ್ರಕಾಶ್ ಗುಡಿಮನಿ ವೀರಭದ್ರಯ್ಯ ಇಂಡಿ ಪ್ರಕಾಶ್ ಮಲ್ಲಾರಿ ಹಾಗೂ ಯುವಕರು ಸಮಸ್ತ ಸದ್ಭಕ್ತರು ಉಪಸ್ಥಿತರಿದ್ದರು ಓಂ ಶ್ರೀ ಜಗದಾದಿ ಪಂಚಾಚಾರನ ಸ್ಮರಣೆಯನ್ನು ಮಾಡುತ್ತಾ ದೇವರಿಪುರಗಿ ಪಟ್ಟಣದ ಶ್ರೀ ಆವುಗೇಶ್ವರ ತಪೋದಾಮ ಪ್ರದೇಶ ಮಠದ ಈ ಒಂದು ಕಾರ್ತಿಕ ಮಾಸದ ಪರ್ಯಂತರವಾಗಿ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಡಿಸೆಂಬರ್ ನಾಲ್ಕರಂದು ಗುರುವಾರ ದಿನ ಈ ಒಂದು ಕಾರ್ತಿಕೋತ್ಸವದ ಕಾರ್ಯಕ್ರಮ ಜರುಗಲಿದ್ದು ಈ ಕಾರ್ಯಕ್ರಮದ ನಡೆಯುವಂಥ ಕಾರ್ಯಕ್ರಮಗಳು ಏನು ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಉಭಯ ಗುರುಗಳ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ ಮಹಾಪೂಜೆ ಹಾಗೂ ಮಹಾಮೃತ್ಯುಂಜಯ ಹೋಮ ಎಲ್ಲ ಭಕ್ತರಿಂದ ರಂಗೋಲಿ ಸ್ಪರ್ಧೆ ಹಾಗೂ ವಿಶೇಷವಾಗಿ ಶ್ರೀಮಠದ ನೂತನ ಕಟ್ಟಡದ ಅಡಿಗಲ್ಲು ಸಮಾರಂಭ ಹಾಗೂ ಸಾಯಂಕಾಲ ದೀಪೋತ್ಸವ ಹಾಗೂ ಧರ್ಮ ಸಮಾರಂಭ ಜರುಗಲಿತು ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಸಮಸ್ತ ಸದ್ಭಕ್ತರು ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಅವರ ಬದುಕಿನೊಳಗಿರುವಂಥ ಕತ್ತಲೆಯನ್ನು ಕಳೆದು ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗುವಂಥ ಧರ್ಮದ ಮಾರ್ಗದೊಳಗೆ ತಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮದೊಳಗೆ ಯಶಸ್ವಿಯನ್ನು ಕಾಣಿಸಲು ತಮ್ಮೆಲ್ಲರ ಸಹಕಾರ ಹಾಗೂ ತಮ್ಮೆಲ್ಲರ ಭಕ್ತಿಯ ಸೇವೆಯನ್ನು ನೀಡಬೇಕೆಂದು ಸಮಸ್ತ ಭಕ್ತರಲ್ಲಿ ಕೋರುತ್ತಾ ಇನ್ನೊಂದು ವಿಶೇಷವಾಗಿ ದೇವರಿಪ್ಪರಿಗೆ ಪಟ್ಟಣದ ಶ್ರೀ ಅವುಗೇಶ್ವರ ತಪೋಧಾಮ ಪ್ರದೇಶ ಮಠದ ಪ್ರತಿ ವರ್ಷವೂ ಈ ಒಂದು ಕಾರ್ತಿಕ ಮಾಸದ ದೇವರಿಪುರಿ ಗ್ರಾಮದ ರಾವೃತರಾಯನ ಚಟ್ಟಿ ಆದ ಮೇಲೆ ಬರುವಂಥ ಹುಣ್ಣಿಯ ಹುಣ್ಣಿಮೆಯ ಒಳಗಡೆ ಬರುವಂತಹ ಗುರುವಾರ ದಿನ ಶ್ರೀಮಠದ ಕಾರ್ತೀಕೋತ್ಸವ ನಿರಂತರವಾಗಿ ಶತಮಾನದಿಂದ ಕೂಡ ನಡೆದುಕೊಂಡು ಬಂದಂತಹ ಪರಂಪರೆಯಾಗಿದ್ದು ಆ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಭಕ್ತರ ಸಹಕಾರದಿಂದ ಯಶಸ್ವಿ ಪೂರ್ಣವಾಗಿ ನಡೆಸಿಕೊಂಡು ಹೋಗಲಿಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯವಶ್ಯಕವಾದದ್ದು ಅದರ ಜೊತೆ ಜೊತೆಗೆ ಈ ವರ್ಷದ ಹೊಸ ಹೆಜ್ಜೆ ಅಂದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಒಂದು ಅಕ್ಕನ ಬಳಗ ಅನ್ನುವಂಥ ಒಂದು ಸಂಘವನ್ನು ಈ ಶ್ರೀಮಠದಿಂದ ಹೊಸದಾಗಿ ಪ್ರಾರಂಭ ಮಾಡಬೇಕನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಅದರ ಮೀಟಿಂಗ್ ಕೂಡ ನಾಳೆ ಇಟ್ಟುಕೊಂಡಿದ್ದು ಆ ಒಂದು ಅಕ್ಕನ ಬಳಗ ಸಂಘದಿಂದ ಒಂದಿಷ್ಟು ವಚನ ಗಾಯನ ಮತ್ತೊಂದಿಷ್ಟು ಕ್ರಿಯಾಶೀಲ ಕಾರ್ಯಗಳನ್ನು ಮಾಡಲು ಅವರಿಗೂ ಕೂಡ ಈ ಒಂದು ಸ್ಫೂರ್ತಿಯನ್ನು ನೀಡುವಂತಹ ಕಾರ್ಯ ಶ್ರೀಮಠದ್ದಾಗಿದ್ದು ಆ ಒಂದು ಕಾರ್ಯಕ್ಕೂ ಕೂಡ ಎಲ್ಲರೂ ಸಹಕರಿಸಬೇಕೆಂದು ತಮ್ಮೆಲ್ಲರೂ ಕೂಡ ಶ್ರೀಮಠದ ಪ್ರಕಟಣೆಯ ಮುಖಾಂತರ ತಿಳಿಸಲಾಗ್ತಾ ಇದೆ ಅದಕ್ಕಾಗಿ ಶ್ರೀಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ನಮ್ಮ ಬದುಕಿನಂತಹ ಕರ್ಮ ಕಾರ್ಪಣ್ಯಗಳನ್ನು ತೊಳೆದು ಗುರುವಿನ ಮಾರ್ಗದರ್ಶನದೊಂದಿಗೆ ನಮ್ಮ ಬದುಕನ್ನು ಸುಂದರವಾಗಿಸಿಕೊಳ್ಳಬೇಕು ಅನ್ನುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಇದಾಗಿದ್ದು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕೆಂದು ತಿಳಿಸಲಾಗ್ತಾ ಇದೆ